ಹಲೋ ಸ್ನೇಹಿತರೆ, Kendasampige ಸೀರಿಯಲ್ನಲ್ಲಿ ಸುಮನ ನಾಯಕರಿಗೆ ಫೋನ್ ಮಾಡ್ತಾಳೆ. ಹೇಳ್ತಾಳೆ, ಅಂತೂ ನಿಮ್ಮ ರಾಜಕೀಯದಲ್ಲಿ ನನ್ನನ್ನು ದಾಳವಾಗಿ ಉಪಯೋಗಿಸ್ಕೊಂಡ್ರಲ್ವಾ ನಾಯಕರೇ ಅಂತ ಹೇಳ್ತಾಳೆ. ಅದಕ್ಕೆ ನಾಯಕರು ನಗಾಡ್ತಾ ಹೇಳ್ತಾರೆ, ಹೌದು ಸುಮನ, ಇಲ್ಲಿ ಶಕ್ತಿ ಇದ್ದವರು ಗೆಲ್ತಾರೆ, ಯುಕ್ತಿ ಇದ್ದವರು ಬಾಳ್ತಾರೆ, ಇದೇ ರಾಜಕೀಯ. ನನ್ನ ಮಗಳು ಮೊದಲೇ ಇದರಲ್ಲಿದ್ದಾಳೆ ಅಂತ ನನಗೆ ಗೊತ್ತಿತ್ತು. ಸಾಧನ ನನ್ನ ಮಗಳು, ಅವಳನ್ನು ಕಾಪಾಡೋದು ನನ್ನ ಜವಾಬ್ದಾರಿ ಅಲ್ವಾ, ಅದಕ್ಕೋಸ್ಕರ ನಾನು ನಿನಗೆ ಮೋಸ ಮಾಡಬೇಕಾಯ್ತು. ಅದಕ್ಕೆ ಸುಮನ ಹೇಳ್ತಾಳೆ, ನಾನೇನಾದರೂ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಿದರೆ, ಸಾವಿನ ರಾಜೇಶ್ನ ಸಾವಿನ ವಿರುದ್ಧ ಹೋರಾಡಿದರೆ, ನ್ಯಾಯಕ್ಕಾಗಿ ಹೋರಾಟ ಮಾಡಿದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ನಾಯಕರು ಹೇಳ್ತಾರೆ, ಆವಾಗ ಇವಾಗ ಏನಾಗಿದೆಯೋ ಅದಕ್ಕಿಂತ ಕ್ರೂರವಾಗಿರುತ್ತೆ ಪರಿಸ್ಥಿತಿ ಅಂತ ಹೇಳ್ತಾನೆ. ಅದಕ್ಕಿಂತ ನಿಮ್ಗಿಬ್ಬರಿಗೆ ಗಂಡ ಹೆಂಡತಿಗೆ ನಾನು ಹೇಳಿದಾಗ ಒಪ್ಕೋಬೋದಲ್ವಾ, ಆರಾಮವಾಗಿ ಜೀವನ ನಡೆಸ್ಬೋದು. ನಾನು ನಿನ್ನ ಗಂಡನಿಗೆ ಹೇಳಿದ್ದೇನೆ, ನಾನು ಕೊಟ್ಟಿದ್ದನ್ನು ತಗೊಂಡು ಈ ಕೊಲೆ ವಿಷಯನ ಮರ್ತು ಬಿಡು ಅಂತ. ಆದರೆ ಅವನು ಆದರೆ ಅವನು ನನ್ನ ಮಾತೇ ಕೇಳಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸುಮನ ಹೇಳ್ತಾಳೆ, ಅವರು ನಿಷ್ಠಾವಂತ ವ್ಯಕ್ತಿ ಅಂತ ಹೇಳ್ತಾಳೆ. ನಾನು ನಿಮ್ಮ ಷರತ್ತುಗಳಿಗೆ ಒಪ್ತೇನೆ ಅಂತ ಹೇಳ್ತಾಳೆ. ಆವಾಗ ನಾಯಕರಿಗೆ ಶಾಕ್ ಆಗುತ್ತೆ, ಏನು ನೀನು ಒಪ್ತೀಯಾ ಅಂತ. ಅದಕ್ಕೆ ಸುಮನ ಹೇಳ್ತಾಳೆ, ಹೌದು ನಾನು ಒಪ್ತೇನೆ, ಆದರೆ ಅದಕ್ಕೆ ರಾಜೇಶ್ನ ಕೊಂದ ಕಾಶಿಗೆ ಶಿಕ್ಷೆ ಆಗಬೇಕು. ನಾನು ಸಾಧನಳ ವಿರುದ್ಧ ಎಲ್ಲದನ್ನು ಮರಿಬೇಕು ಅಂತ ಹೇಳಿದ್ರೆ ನೀವು ಕಾಶಿಗೆ ಶಿಕ್ಷೆ ಕೊಡಿಸ್ಬೇಕು, ಮತ್ತೆ ನಮ್ಮ ಯಜಮಾನರಿಗೆ ಎಮ್ ಎಲ್ ಎ ಸೀಟ್ ಸಿಗೋ ಹಾಗೆ ಮಾಡಬೇಕು, ಮತ್ತೆ ನಮ್ಮ ಕಾಲೋನಿಯವರ ಕಷ್ಟಗಳನ್ನು ಪರಿಹಾರ ಮಾಡಬೇಕು ಅಂತ ಅಂತ ನಾಯಕರಿಗೆ ಸುಮನ ಹೇಳ್ತಾಳೆ. ಅದಕ್ಕೆ ನಾಯಕರು ಹೇಳ್ತಾರೆ, ಆಯಿತು ಮಾಡೋಣ, ಆದರೆ ಅದಕ್ಕಿಂತ ಮೊದಲು ನೀನು ನಮ್ಮ ಆಫೀಸ್ಗೆ ಬಂದುಬಿಡು ಅಂತ ಹೇಳ್ತಾರೆ. ನಿಜವಾಗ್ಲೂ ಅವಳ ಷರತ್ತುಗಳಿಗೆ ನಾಯಕರು ಒಪ್ತಾರಾ ಅನ್ನೋದನ್ನು ಮುಂದೆ ನೋಡೋಣ.